ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿದ್ರೆ ಎಷ್ಟೊಂದು ನಮ್ಮ ಏರಿಯಾದಲ್ಲಿ ಕಿವಿ ತಮಟೆ ಒಡೆದು ಹೋಗ್ತಾಯಿದೆ. ಯಾಕೆಂದರೆ ಫ್ರೆಂಡ್ಸ್, ಇದು ಖುಷಿ ಆಗಿರೋದಕ್ಕೆ ಪಟಾಕಿ ಹೊಡಿತಾ ಇರೋದು. ಯಾಕೆಂದರೆ ಆರ್ ಸಿ ಬಿ ಗೆಲ್ತಲ್ಲ, ಅದಕ್ಕೋಸ್ಕರನೇ ಫ್ರೆಂಡ್ಸ್ ಎಲ್ಲರೂ ಪಟಾಕಿ ಹೊಡಿತಾ ಇದ್ದಾರೆ. ಫ್ರೆಂಡ್ಸ್, ಎಷ್ಟೊಂದು ಜನ ಕಾಯ್ತಾಯಿದ್ರು ಅಂದರೆ ನೋಡಿ, ಮೊಬೈಲಂತೂ ಕೆಳಗಡೆಗೆ ಇಟ್ಟಿಲ್ವೇನೋ ಎಷ್ಟೊಂದು ಜನ, ಹೇಳೋಕ್ಕಾಗಲ್ಲ. ಯಾವ ಥರ ಏನಾಗುತ್ತೋ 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 ಅಂತ ಕಾಯ್ತಾಯಿದ್ರು. ಹನ್ನೊಂದುವರೆ ನನ್ನದು ಹನ್ನೊಂದುವರೆಗೆ ಗೆದ್ದಿರೋದು, ಹಾಂ ಹನ್ನೊಂದುವರೆ ನನ್ನ ಮಗಳಿಗೆ. ಆಮೇಲೆ ಫ್ರೆಂಡ್ಸ್, ನಮ್ಮ ಓನರ್ ಮೇಲೆ ಎಲ್ಲ ಮೇಲೆ ನಮ್ಮ ಟೆರಸ್ ಮೇಲೆಲ್ಲ ಪಟಾಕಿ ಹೊಡಿತಾ ಇದ್ದಾರೆ. ಅಂತೂ ಕೇಳೋಕೆ ಆಯ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, ಇನ್ನೂ ನಿಮಗೂ ಕೇಳಿಸ್ತಾ ಇರ್ಬೋದು. ಇವತ್ತೆಲ್ಲ ಫ್ರೆಂಡ್ಸ್ ನಮಗೆ ಮೀಟಿಂಗಲ್ಲೂ ಇದೇ ಆರ್ ಸಿ ಬಿದೇ ಮಾತಾಡ್ತಾಯಿದ್ರು. ನೋಡಿ, ಈಗ ನಮ್ಮ ಇಂಡಿಯಾ, ನಮ್ಮ ಬೆಂಗಳೂರು ಗೆದ್ಬಿಡ್ತು ಫ್ರೆಂಡ್ಸ್. ಈಗ ಇನ್ನಂತೂ ಜನ ಎಷ್ಟೊಂದು ಜನ ಈಗ ನೈಟೆಲ್ಲ ಮಲ್ಕೊಳ್ಳಲ್ವೇನೋ, ಯಾರು ಎಷ್ಟೊಂದು ಜನ ಎಣ್ಣೆ ಪಾರ್ಟಿ ಮಾಡ್ತಾರೋ, ಯಾರು ಎಷ್ಟೊಂದು ಜನ ಡ್ಯಾನ್ಸ್ ಪಾರ್ಟಿ ಮಾಡ್ತಾರೋ. ಆದರೆ ಫ್ರೆಂಡ್ಸ್, ಎಲ್ರಿಗೂ ಹೇಳ್ತಾ ಇದ್ದೀನಿ ನೋಡಿ, ಜಾಸ್ತಿ ಎಣ್ಣೆ ಕುಡಿಬೇಡಿ ದಯವಿಟ್ಟು. ಇದೇನೇ ಏನೇ ಖುಷಿ ಇರಲಿ, ಏನೇ ದುಃಖ ಇರಲಿ, ಏನೇ ಸಂತೋಷ ಇರಲಿ, ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಕುಡೀರಿ ಫ್ರೆಂಡ್ಸ್. ನನ್ನ ಕಡೆಯಿಂದ ನಿಮಗೆ ಒಂದು ಸಜೆಷನ್ ಕೊಡ್ತಾ ಇದ್ದೀನಿ. ಎಷ್ಟೇ ಖುಷಿ ಇರಲಿ, ಏನೇ ಇರಲಿ, ಜಾಸ್ತಿ ಎಣ್ಣೆ ಕುಡಿಬೇಡಿ, ಜಾಸ್ತಿ ಪಾರ್ಟಿ ಮಾಡಬೇಡಿ, ಎಷ್ಟು ಬೇಕೋ ಅಷ್ಟೇ ಮಾಡಿ ಸಾಕು. ಇನ್ನು ಹೆಂಗೂ ಗೆದ್ದಾಯ್ತಲ್ಲ ಫ್ರೆಂಡ್ಸ್, ನಿಮ್ಮ ಆಸೆ ಎಲ್ಲ ನೆರವೇರೈತೆ, ನಮ್ಮ ಆಸೆನೂ ನೆರವೇರೈತೆ. ಒಟ್ಟಿನಲ್ಲಿ ಫ್ರೆಂಡ್ಸ್ ನೋಡಿ, ಯಾವತ್ತಿದ್ರು ನೋಡಿ ಒಳ್ಳೆ ಕೆಲಸಕ್ಕೆ ಜಯ ಯಾವತ್ತು ಇದ್ದೇ ಇರುತ್ತೆ. ನೋಡಿ, ಅವ್ರು ಎಷ್ಟು ಕಷ್ಟಪಟ್ಟು ಆಡ್ತಾಯಿದ್ರೋ ಅದಕ್ಕೆ ದೇವರವ್ರನ್ನ ಗೆಲ್ಲಿಸೇ ಬಿಟ್ಟ. ಅಷ್ಟೇ ತಿಳ್ಕೊಳ್ಳಿ, ನಮ್ಮ ಜೀವನದಲ್ಲಿ ನಾವು ಎಷ್ಟು ನಿಯತ್ತಲ್ಲಿ ಎಷ್ಟು ನಿಯತ್ತಲ್ಲಿ ನಾವು ಕೆಲಸ ಮಾಡ್ತೀವಿ, ಎಷ್ಟು ನಿಯತ್ತಲ್ಲಿರ್ತೀವೋ ಅಷ್ಟೇ ಆ ದೇವರು, ಆ ಭಗವಂತ ನಮಗೆ ಪ್ರತಿಫಲ ಕೊಟ್ಟೇ ಕೊಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ ಫ್ರೆಂಡ್ಸ್, ಅವರೆಲ್ಲರೂ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಅಂತೂ ಇಂತೂ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಜನ ಹನ್ನೆರಡು ಗಂಟೆ ಏನಾಗುತ್ತೋ ಏನಾಗುತ್ತೋ ಅಂತ ಎಷ್ಟೊಂದು ಜನ ಊಟ ಮಾಡಿರಲ್ಲ, ಎಷ್ಟೊಂದು ಜನ ಬೆಡ್ಸ್ ಕಟ್ಕೊಂಡಿರ್ತಾರೆ, ಎಷ್ಟೊಂದು ಜನ ಇವಾಗ ಸವಾಲು ಹಾಕೊಂಡಿರ್ತಾರೆ, ಅದೇ ಪಂಜಾಬ್ ಗೆಲ್ಲುತ್ತೆ, ಇದ್ದೇ ಬತ್ತಾ ಪಂಜಾಬ್ ಗೆಲ್ಲುತ್ತೋ, ನಮ್ಮ ಕರ್ನಾಟಕ ಗೆಲ್ಲುತ್ತೋ. ನಾನಂತೂ ಮನಸ್ಸಲ್ಲಿ ಫ್ರೆಂಡ್ಸ್ ಅದೇ ನೋಡಿ ಫ್ರೆಂಡ್ಸ್, ಪಟಾಕಿ ಸೌಂಡ್ ಕೇಳಿಸ್ತಾ ಇತ್ತ ನಿಮಗೆ? ಇನ್ನೂ ಪಟಾಕಿ ಹೊಡಿತಾ ಇದ್ದಾರೆ. ನಾನು ಫ್ರೆಂಡ್ಸ್ ಕೆಲಸದಿಂದ ಬಂದು ಹಿಂಗೇ ಕೂತಿದ್ದೆ. ಮತ್ತು ನಾನು ಒಂದು ಚಿಕ್ಕ ಚಿಕ್ಕ ವೀಡಿಯೋನು ಮಾಡ್ತಾಯಿದ್ದೆ. ನಾನು ವೀಡಿಯೋ ಮಾಡೋ ಟೈಮಲ್ಲೇ ಫ್ರೆಂಡ್ಸ್ ಪಟಾಕಿ ಸೌಂಡ್ ಬಂತು. ಅಷ್ಟು ಬೇಗ ಅಲೆ ಗೆಲ್ಲುತ್ತೆ ಅಂತ ಇದಾಗಿ ಮತ್ತೆ ಅಷ್ಟರಲ್ಲಿ ಪಟಾಕಿ ಶುರುವಾಯಿತು. ಒಂದೇ ನಿಮಿಷದ ನಾನು ನನ್ನ ಮಿನಿ ಲಾಗಲ್ಲಿ ಹಾಕಿದ್ದೀನಿ, ಅಲ್ಲೋಗಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವತ್ತೇ ಆದರೂ ಅಷ್ಟೇ ಫ್ರೆಂಡ್ಸ್, ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟು ನಾವು ನೂರು ಪರ್ಸೆಂಟ್ ಕಷ್ಟಪಟ್ಟರೆ ಆ ದೇವರು ಯಾವತ್ತೂ ನೂರು ಪರ್ಸೆಂಟು ಕೊಟ್ಟೇ ಕೊಡ್ತಾನೆ ಫ್ರೆಂಡ್ಸ್. ಯಾಕೆ ಗೊತ್ತಾ? ನಾವು ನೂರು ಪರ್ಸೆಂಟು ಕಷ್ಟಪಟ್ಟಾಗ ಐವತ್ತೇ ಪರ್ಸೆಂಟ್ ಬರುತ್ತೆ ಅಂತ ನಾವು ಯಾಕೆ ಮನಸ್ಸಲ್ಲಿ ಅನ್ಕೋಬೇಕು ಫ್ರೆಂಡ್ಸ್? ನೋಡಿ, ಮೇಲೆ ಇರೋ ದೇವರು ಯಾವತ್ತೂ ಯಾರಿಗೂ ಮೋಸ ಮಾಡಲ್ಲ. ನೋಡಿ, ಅವ್ರು ಎಷ್ಟೊಂದು ಚೆನ್ನಾಗಿ ಆಟ ಆಡ್ತಾಯಿದ್ರು. ನೋಡಿ, ಇವಾಗ ಅವ್ರಿಗೆ ಪ್ರತಿಫಲ ಸಿಕ್ತು. ಅದ್ರ ಹಿಂದೆ ಅವ್ರದ್ದು ಎಷ್ಟು ಕಷ್ಟ ಇದೆ ಅಂತ ನಮಗೆ ನಿಮಗೆ ಎಲ್ಲ ಗೊತ್ತು. ಹಾಗೆ ಫ್ರೆಂಡ್ಸ್, ನಮ್ಮ ಏರಿಯಾದಲ್ಲಂತೂ ಇನ್ನೂ ನೋಡಿ ಇವಾಗ ಒಂದು ಸ್ವಲ್ಪ ಪಟಾಕಿ ಸೌಂಡು ಕಮ್ಮಿ ಆಯಿತು. ಎಲ್ಲರ ಕೈಲೂ ಮೊಬೈಲು, ಎಲ್ಲರ ಕೈಲೂ ಮೊಬೈಲು, ಏನಾಗುತ್ತೋ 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 ಅಂದ್ಕೊಂಡು ನಮಗೆ ಇವತ್ತು ಫ್ರೆಂಡ್ಸ್ ನಮ್ಮ ಮೀಟಿಂಗಲ್ಲೂ ನಮ್ಮ ಮೇಡಮ್ ಅದನ್ನೇ ಹೇಳ್ತಾಯಿದ್ರು, ಹಿಂಗೆ ಕಪ್ಪನ್ನ ಎಲ್ಲರ ಕೈಲೂ ಕಪ್ಪು ನಮ್ಮದೇ ಅಂದ್ರೆ ನೋಡಿ ಏನು ಆ ಎಲ್ಲ ದೇವ್ರ ದಯದಿಂದ ಫ್ರೆಂಡ್ಸ್ ಹೆಂಗೋ ನೋಡಿ ನಮ್ಮ ಕರ್ನಾಟಕದಲ್ಲಿ ಏನಾದರೂ ಒಂದು ಒಳ್ಳೇದಾದರೆ ನಮಗೆ ನಮ್ಮ ಮನೇಲಿ ಆದಷ್ಟು ಖುಷಿ ಪಡ್ತೀವಿ ಅಲ್ವಾ ನಾವೆಲ್ಲ. ಎಷ್ಟು ಜನ ಕಾಯ್ತಾಯಿದ್ರು ಫ್ರೆಂಡ್ಸ್, ಆರ್ ಸಿ ಬಿ ಗೆಲ್ಲಬೇಕು, ಆರ್ ಸಿ ಬಿ ಗೆಲ್ಲಬೇಕು, ಗೆಲ್ಲಲೇಬೇಕು ಅಂತವ. ನೋಡಿ ಫ್ರೆಂಡ್ಸ್, ಗಾದೆ ಮಾತೇ ಇಲ್ವಾ, ಎಷ್ಟು ನಾವು ಎಫೆಕ್ಟ್ ಆಗ್ತೀವೋ ಅಷ್ಟೇ ಅದು ನಮಗೆ ಪ್ರತಿಫಲ ಕೊಟ್ಟೇ ಕೊಡುತ್ತೆ ಫ್ರೆಂಡ್ಸ್. ಇದನ್ನಂತೂ ನಾನು ರಿಯಲ್ಲಾಗಿ ಹೇಳ್ತಾ ಇದ್ದೀನಿ, ನಮಗೂ ಅನುಭವ ಆಗಿದೆ. ನಮ್ಮ ಕಷ್ಟಕ್ಕೆ ಪ್ರತಿಫಲ ಯಾವತ್ತೂ ಆ ದೇವರು ಕೊಡದೇ ಇರಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲರೂ ಹೋಗಿ ಇವಾಗ ಆರಾಮಾಗಿ ಊಟ ಮಾಡ್ಕೊಂಡು ಆರಾಮಾಗಿ ಮಲ್ಕೊಳ್ಳಿ. ಇವಾಗಂತೂ ಸ್ವಲ್ಪ ಜನ ನಿದ್ದೆ ಮಾಡಲ್ಲ ಬಿಡಿ ಫ್ರೆಂಡ್ಸ್, ಯಾಕಂದರೆ ಅವ್ರವೇನೇನೋ ಪಾರ್ಟಿ ಇರ್ತಾವಲ್ಲ. ಏನೇ ಪಾರ್ಟಿ ಮಾಡಿದ್ರೆ ಫ್ರೆಂಡ್ಸ್ ಜಾಸ್ತಿ ಮಾಡ್ಕೋಬೇಡಿ, ಸ್ವಲ್ಪನೇ ಮಾಡಿ, ಇತಿಮಿತಿ ಇರಲಿ. ಯಾಕೆ ಗೊತ್ತಾ, ಹೆಂಗೂ ನಿಮ್ಮ ಆಸೆಯಂತೆ ಗೆದ್ದಾಯಿತು ಆರ್ ಸಿ ಬಿ, ಕಪ್ಪು ನಮ್ಮದೇ ಆಗೋಯ್ತು, ಇನ್ನೇನಕ್ಕೆ ಫ್ರೆಂಡ್ಸ್ ಇದರಲ್ಲಿ ಜಾಸ್ತಿ ಮಿತಿ ಮೀರಿ ಹೋಗ್ಬಾರ್ದಲ್ಲ. ನೋಡಿ, ಎಷ್ಟೇ ಖುಷಿ ಆಗಲಿ ಎಷ್ಟೇ ದುಃಖ ಆಗಲಿ ಸ್ವಲ್ಪ ಲಿಮಿಟ್ ಇರಲಿ. ಹಾಗಾಗಿ ಫ್ರೆಂಡ್ಸ್ ಏನು ನೋಡಿದ್ದೀರಾ ಎಲ್ಲ ಸ್ಟೇಟಸಲ್ಲಿ ಎಲ್ಲದರಲ್ಲೂ ಇವಾಗ ಇದೇ ಬರ್ತಾಯಿದೆ. ಎಲ್ಲ ಪಟಾಕಿ ಹೊಡಿತಾವ್ರೆ, ಕೇಕ್ ಕಟ್ ಮಾಡೋರು ಮಾಡ್ತಾರೆ ಫ್ರೆಂಡ್ಸ್. ಈಗ ನಾವು ನೋಡಿ ಕೆಲಸದಿಂದ ಬಂದು ನಾವು ಎಲ್ಲಿ ಕೇಕ್ ಕಟ್ ಮಾಡೋದು? ಆದರೆ ಫ್ರೆಂಡ್ಸ್ ತುಂಬಾ ಖುಷಿ ಪಡ್ತಾಯಿದ್ದೀವಿ. ಇನ್ನೊಂದು ಕಾಲವರ್ ಮಲ್ಕೋತೀವಿ, ಒಂದು ಖುಷಿ, ಒಂದು ಸಂತೋಷ. ನೋಡಿ, ಒಂದು ತಾಯಿ ಒಂದು ಹತ್ತು ವರ್ಷ ಮಕ್ಕಳಿಲ್ಲ ಅಂದರೆ ಅವಳಿಗೊಂದು ಮಗು ಆದಾಗ ಆ ಸಂತೋಷಕ್ಕೆ ಆ ಸಂತೋಷನ ತಡೆಯೋಕ್ಕಾಗಲ್ಲ ನೋಡಿ, ಆ ಥರ ಖುಷಿ. ಆಮೇಲೆ ನೋಡಿ, ಒಬ್ಬ ಸೈನಿಕ ಏನಾದರೂ ಯುದ್ಧಕ್ಕೆ ಹೋದಾಗ ಒಬ್ಬಳು ತಾಯಿ ಸೈನ್ಯ ಒಬ್ಬ ಯುದ್ಧ ಮಾಡುವಾಗ ನನ್ನ ಮಗ ಏನಾಯ್ತಾನೋ, ಅದರಲ್ಲಿ ಏನೇನು ಸಾವಾಗುತ್ತೋ ಫ್ರೆಂಡ್ಸ್. ನೋಡಿ, ಈಗ ಮಿಲ್ಟ್ರಿ ಯುದ್ಧಕ್ಕೆ ಹೋಯ್ತಾರೆ ಅಂತ ಅಂದರೆ ಫ್ರೆಂಡ್ಸ್ ಯಾರೇ ಆಗಲಿ ಅವರು ಜೀವನ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಯಾವ ಟೈಮಲ್ಲಿ ಏನಾಗುತ್ತೆ ಅಂಥ ಟೈಮಲ್ಲಿ ಅವನು ಗೆದ್ದು ಬಂದಾಗ ಎಷ್ಟು ಒಂದು ತಾಯಿಗೆ ತಂದೆಗೆ ಖುಷಿಯಾಗುತ್ತೋ ಅಷ್ಟು ಖುಷಿ ಇವತ್ತು ನಮ್ಮ ಕರ್ನಾಟಕದ ಜನತೆಗೆ ಆಯ್ತೈತೆ ಫ್ರೆಂಡ್ಸ್. ನಮಗೂ ಅಷ್ಟೇ ಖುಷಿ ಆಯ್ತೈತೆ, ಎಲ್ರಿಗೂ ಅಷ್ಟೇ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ಎಲ್ಲರ ಬಾಯಲ್ಲಿ ನೋಡಿ ಈ ಸಲ ಆರ್ ಸಿ ಬಿ ನಮ್ಮದೇ, ಕಪ್ಪು ನಮ್ಮದೇ, ಆರ್ ಸಿ ಬಿನೂ ನಮ್ಮದೇನೆ. ಎಷ್ಟೊಂದು ತಮಾಷೆ, ಎಷ್ಟೊಂದು ಜನ ನನಗೂ ನನ್ನ ಫ್ರೆಂಡ್ಸ್ಗಳು ಏನೇಮ್ಮ ಈ ಸಲ ಏನಂತೀಯ, ಆರ್ ಸಿ ಬಿನೂ ನಮ್ಮದೇ ಕಪ್ಪು ನಮ್ಮದೇ ಅಂತ ಹೇಳ್ಬೇಕು ಅಂತಂದರೆ ನಾನು ಅಂದೆ ಆರ್ ಸಿ ಬಿನೂ ನಮ್ಮದೇ ಆಗುತ್ತೆ, ಕಪ್ಪು ನಮ್ಮದೇ ಆಗುತ್ತೆ. ನೀವು ಜಾಸ್ತಿ ಟೆನ್ಷನ್ ಮಾಡ್ಕೊಂಡು ಜಾಸ್ತಿ ಅದ್ರ ಬಗ್ಗೆನೇ ಬೆಡ್ಜ್ ಕಟ್ಟೋದು ಮತ್ತು ಇದೆಲ್ಲ ಹಂಗಾಗುತ್ತೆ, ಅಷ್ಟು ಕಟ್ಟೋದು ಇಷ್ಟು ಕಟ್ಟೋದು, ಇದೆಲ್ಲ ಯಾಕೆ ಮಾಡ್ತೀರಿ? ಸಂಜೆ ತನಕನೂ ಟೈಮ್ ಐತೆ, ನಾನು ಹಾಗೆ ಆಗುತ್ತೆ, ಗೆದ್ದೇ ಗೆಲ್ಲುತ್ತೆ. ಒಟ್ಟಿನಲ್ಲಿ ಫ್ರೆಂಡ್ಸ್ ಏನೋ ನಮ್ಮದೊಂದು ಕಾನ್ಫಿಡೆನ್ಸಲ್ಲಿ ಹೇಳಿದ್ದು, ಏನೋ ಆ ದೇವ್ರೂ ಒಳ್ಳೆಯದೇ ಮಾಡಿದ್ದಾನೆ ಅವ್ರಿಗೆ. ಪಾಪ ಅಷ್ಟೊಂದು ಚೆನ್ನಾಗಿ ಆಟ ಆಡಿದ್ದಾರೆ ಅವರು. ಎಲ್ತು ಎಲ್ತು ಆರೋಗ್ಯ ಎಲ್ಲ ಚೆನ್ನಾಗಿರಲಿ ಫ್ರೆಂಡ್ಸ್. ಯಾಕೆಂದರೆ ಅಷ್ಟೊಂದು ಆಟ ಆಡಿದ್ದಾರೆ, ಆಡೋದು ಅಂದರೆ ಸುಮ್ಮನೆ ಅಲ್ವಲ್ಲ. ಅವ್ರಿಗೆ ಎಲ್ತ್ಗೆ ಎಷ್ಟು ಸುಸ್ತಾಗಿರ್ಬೇಕು ಫ್ರೆಂಡ್ಸ್. ಇವತ್ತು ನಾವೆಲ್ಲ ಇಷ್ಟೊಂದು ಖುಷಿ ಪಡ್ತಾಯಿದ್ದೀವಿ. ಈ ಖುಷಿ ಹಿಂದೆ, ಈ ಗೆಲ್ ಗೆಲುವಿನ ಹಿಂದೆ ಎಷ್ಟು ಕಷ್ಟ ಐತೆ ಅನ್ನೋದು ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ ಫ್ರೆಂಡ್ಸ್. ನಿಮಗೆ ಗೊತ್ತು, ನಮಗೂ ಗೊತ್ತು. ಇಷ್ಟೀಗ ಗೆಲುವು ಗೆದ್ದಿದ್ದಾರೆ ಅಂತ ನಾವು ಇಷ್ಟೊಂದು ಖುಷಿ ಪಡೋದಾದರೆ ಆ ದೇವರು ಪಾಪ ಅವ್ರಿಗೆ ಅವ್ರ ಕಾಲುಗಳು ಅವ್ರ ಕೈಗಳು ಏನೇ ನೋವಿದ್ರೂ ಬೇಗ ಹುಷಾರಾಗೋ ಥರ ಮಾಡಲಿ ಅಂತಲೂ ನಾವು ಪ್ರಾರ್ಥನೆ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ಈಗ ನಾವು ಎಷ್ಟೊಂದು ಖುಷಿ ಪಡ್ತಾ ಇದೀವೋ ಅವ್ರಿಗೆ ಅಷ್ಟೇ ನೋವಿರುತ್ತೆ, ಅವ್ರಿಗೂ ಖುಷಿ ಇರುತ್ತೆ ಫ್ರೆಂಡ್ಸ್. ನಾನು ಖುಷಿ ಇರಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಒಂದು ಬಾಡಿ ಪೇಯ್ನ್ ಆಗಿರ್ಬೋದು, ಒಂದು ಹೆಲ್ತ್ ಆಗಿರ್ಬೋದು ಫ್ರೆಂಡ್ಸ್. ಒಂದು ಮನುಷ್ಯ ಆಟ ಆಡೋದು ಅಂದರೆ ಅಷ್ಟು ಈಸಿ ಕೆಲಸ ಅಲ್ಲ ಫ್ರೆಂಡ್ಸ್. ಯಾವುದೇ ಒಂದು ಕೆಲಸ ಆಗಲಿ ಅದು ಯಾವುದನ್ನು ಅಷ್ಟು ಈಸಿಯಾಗಿ ಗೆಲ್ಲಕ್ಕಾಗಲ್ಲ, ಈಸಿ ಅಲ್ಲ. ಇವತ್ತು ಇವಾಗ ಅವರು ಹೆಲ್ತ್ಗೆ ಎಷ್ಟೇ ಸುಸ್ತಾಗಿದ್ರು ಆದರೆ ಅವರು ಅಷ್ಟೇ ಖುಷಿ ಪಡ್ತಾರೆ. ಯಾಕೆ ಗೊತ್ತಾ, ಗೆಲ್ ಗೆದ್ದ ಗೆದ್ದೆ ಅನ್ನೋದೊಂದು ಖುಷಿ ಇರುತ್ತೆ. ಒಂದು ಗೆಲುವಾದಾಗ ಫ್ರೆಂಡ್ಸ್ ಮನುಷ್ಯ ಅಷ್ಟೇ ಖುಷಿ ಪಡ್ತಾನೆ, ಸೋತಾಗ ಒಂದು ಮನುಷ್ಯ ಅಷ್ಟೇ ದುಃಖ ಸಂಕಟ ಪಡ್ತಾನೆ. ಈಗ ಸದ್ಯಕ್ಕೆ ಫ್ರೆಂಡ್ಸ್ ಅವರ ಆರೋಗ್ಯ, ಅವ್ರ ಹೆಲ್ತು ಎಲ್ಲನೂ ಆ ದೇವರು ಕಾಪಾಡಲಿ. ಯಾಕೆ ಗೊತ್ತಾ, ಇಷ್ಟೊಂದು ಆಟ ಆಡಿದ್ದಾರೆ, ನಮ್ಮ ಇಡೀ ಕರ್ನಾಟಕ ಜನತೆಗೆ ಎಲ್ಲರಿಗೂ ಖುಷಿ ತಂದಿದ್ದಾರೆ ತಂದಿದ್ದಾರೆ. ಹಾಗಾಗಿ ಫ್ರೆಂಡ್ಸ್ ಹೆಂಗೋ ಅವ್ರಿಗೂ ಆರೋಗ್ಯ ಕಾಪಾಡಲಿ ಆ ದೇವರು, ಚೆನ್ನಾಗಿಟ್ಟಿರಲಿ. ಇನ್ನು ಇಂಥ ಕಪ್ಪನ್ನ ಎಷ್ಟೊಂದು ತಂದು ಕೊಡೋಷ್ಟು ಆ ದೇವರು ಅವ್ರಿಗೆ ಶಕ್ತಿ ಕೊಡಲಿ ಅಂತ ನಾವೆಲ್ಲರೂ ಹಾರೈಸ್ಬೇಕು ಫ್ರೆಂಡ್ಸ್. ಅದೇ ನಾವು ಅವ್ರಿಗೆ ಕೊಡೋ ಅಂಥ ಬಹುಮಾನ, ನಾವು ಅವ್ರಿಗೆಲ್ಲ ಕೊಡೋ ಅಂಥ ಗಿಫ್ಟು ಇದೊಂದೇ. ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕು. ಎಷ್ಟು ಜನ ಇದಕ್ಕೆ ಸ್ಟ್ರಗಲ್ ಮಾಡಿದ್ದಾರೆ, ಎಷ್ಟು ಜನ ಆಟ ಆಡಿದ್ದಾರೆ, ಅವ್ರಿಗೆಲ್ರಿಗೂ ಆ ಭಗವಂತ ಎಲ್ತ್ ಇಶ್ಯೂ ಇಲ್ದಂಗೆ ಅವ್ರನ್ನ ಕಾಪಾಡಲಿ, ಅವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ನಾವೆಲ್ಲರೂ ಹಾರೈಸ್ಬೇಕು ಫ್ರೆಂಡ್ಸ್. ನೋಡಿ ಇವಾಗ ಅವರು ನಮಗೆ ಎಷ್ಟೊಂದು ಖುಷಿ ತಂದಿದ್ದಾರೆ. ಎಷ್ಟು ಜನ ಫ್ರೆಂಡ್ಸ್ ಊಟ ಮಾಡಬೇಕಾದ್ರೆ ಕೈಯಲ್ಲಿ ಮೊಬೈಲು, ನಾಷ್ಟ ಮಾಡಬೇಕಾದ್ರೆ ಮೊಬೈಲು, ಗಾಡಿ ಓಡಿಸ್ಬೇಕಾದ್ರೆ ಮೊಬೈಲು, ಎಷ್ಟು ಕಾತ್ರದಿಂದ ಕಾಯ್ತಾಯಿದ್ರು ಅಂದರೆ ಫ್ರೆಂಡ್ಸ್ ನೋಡಿ ಕೊನೆಗೆ ಇವಾಗ ಎಲ್ರಿಗೂ ಖುಷಿ ತಂದು ಕೊಟ್ಟಿದ್ದಾನೆ ಆ ದೇವರು. ಹೆಂಗೋ ಬಿಡಿ ಫ್ರೆಂಡ್ಸ್, ಅವರ ಕಷ್ಟಕ್ಕೆ ಒಂದು ಪ್ರತಿಫಲ ಸಿಕ್ತಲ್ಲ, ಅದೇ ನಮಗೆ ನಿಮಗೆ ಇಡೀ ನಮ್ಮ ಇಂಡಿಯಾ ಕರ್ನಾಟಕ ಜನತೆಗೆಲ್ಲ ಒಂದು ಖುಷಿ ವಿಷಯ. ನನ್ನ ಕಡೆಯಿಂದ ನಾನಂತೂ ಫ್ರೆಂಡ್ಸ್ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಹಾರೈಸ್ತೀನಿ. ಇಷ್ಟೊಂದು ಕೈ ನೋವು ಕಾಲು ನೋವು ಎಲ್ಲ ಮಾಡ್ಕೊಂಡು ಅವರ ಇಡೀ ಟೀಮಲ್ಲಿ ಆಟ ಆಡಿರೋರಿಗೆ ಮತ್ತು ನಿದ್ದೆಗೆಟ್ಕೊಂಡು ಇದಕ್ಕೋಸ್ಕರ ಕಷ್ಟಪಟ್ಟಿರೋರಿಗೆ ಅವ್ರದ್ದು ಯಾವ ಎಲ್ತ್ ಇಶ್ಯೂ ಆಗ್ದಂಗೆ ಅವರು ಖುಷಿಯಿಂದ ಇರಲಿ, ಚೆನ್ನಾಗಿರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ ಫ್ರೆಂಡ್ಸ್. ನೀವು ಎಲ್ಲರೂ ಬೇಡ್ಕೊಳ್ಳಿ. ಯಾಕೆ ಅಂದರೆ ಅವ್ರಿಗೆ ಏನಾಗಿದೆ ಈಗ ಖುಷಿ ಮಾತ್ರನೇ ನಮಗೆ ಕಾಣಿಸ್ತಾ ಇದೆ.
ಹಲೋ ಫ್ರೆಂಡ್ಸ್, ಅವ್ರ ನೋವು ನಮಗೇನು ಕಾಣಿಸ್ತಾ ಇಲ್ಲ. ನಮಗೆ ಕಾಣ್ತಾ ಇರೋದು ಒಂದೇ, ಆರ್ ಸಿ ಬಿ ಗೆಲ್ತು, ಕಪ್ಪು ನಮ್ಮದೇ ಆಯಿತು ಅಂತ ಖುಷಿ ಖುಷಿಯಿಂದ ಎಲ್ಲರೂ ಪಾರ್ಟಿ ಮಾಡ್ತೀವಿ. ಕೇಕ್ ಕಟ್ ಮಾಡೋರು ಮಾಡ್ತಾರೆ. ಇವತ್ತಂತೂ ಸ್ವಲ್ಪ ಜನ ಮಲ್ಕೊಳ್ಳಲ್ಲ, ಎಲ್ಲ ಫ್ರೆಂಡ್ಸ್ ಎಲ್ಲ ಒಂತಕ್ಕೆ ಸೇರ್ಕೋತಾರೆ. ಅಂತೂ ಟಿ ವಿ ಅಂತೂ ಆಫ್ ಮಾಡಲ್ಲ, ಅಷ್ಟು ಖುಷಿ ಪಡ್ತಾರೆ. ಹಂಗಾಗಿ ಫ್ರೆಂಡ್ಸ್, ನಾನು ಅವ್ರಿಗೆ ಹಾರೈಸೋದು, ನಾವೆಲ್ಲರೂ ಹಾರೈಸಬೇಕು. ಅವ್ರ ಎಲ್ತು ಯಾವುದು ಎಲ್ತ್ ಇಶ್ಯೂ ಇಲ್ದಂಗೆ ಚೆನ್ನಾಗಿ ಖುಷಿಯಿಂದ ಇರಲಿ, ಇಂಥ ಕಪ್ಪು ಇನ್ನೂ ನೂರಾರು ತಂದು ಕೊಡೋಷ್ಟು ಅವ್ರಿಗೆ ಶಕ್ತಿ ಕೊಡಲಿ ಅಂತ ನಾನು ಬೇಡ್ಕೊತೀನಿ ಫ್ರೆಂಡ್ಸ್. ನೀವು ಬೇಡ್ಕೊಳ್ಳಿ, ಎಲ್ಲರೂ ಬೇಡ್ಕೊಳ್ಳಿ. ಒಬ್ರಿಗೆ ಒಳ್ಳೇದಾಗಲಿ ಅಂತ ನಾವು ಬೇಡ್ಕೊಂಡಾಗ ಆ ದೇವರು ಯಾವತ್ತೂ ನಮಗೆ ಮೋಸ ಮಾಡಲ್ಲ, ಒಳ್ಳೇದಾಗೇ ಆಗುತ್ತೆ. ನಾನು ಫ್ರೆಂಡ್ಸ್ ಮನಸ್ಸಲ್ಲಿ ಅಂದ್ಕೊಂಡು ಬಂದಿದ್ದೆ, ಅಯ್ಯೋ ದೇವರೇ ನಮ್ಮ ಬೆಂಗಳೂರೇ ಗೆಲ್ಲಿ, ಆರ್ ಸಿ ಬಿನೇ ಗೆಲ್ಲಿ, ಕಪ್ಪೇ ನಮ್ಮದಾಗಲಿ ಅಂತ. ಏನೋ ಫ್ರೆಂಡ್ಸ್ ಕೊನೆಗೂ ಅದೇ ಆಗೈತೆ. ಎಷ್ಟೋ ಇದು ಎಷ್ಟು ಸಾವಿರಾರು ಜನದ ಪ್ರಾರ್ಥನೆ ಫ್ರೆಂಡ್ಸ್, ನನ್ನೊಬ್ಳದು ಅಂತ ಹೇಳಲ್ಲ, ಸಾವಿರಾರು ಜನದ ಪ್ರಾರ್ಥನೆ ಮತ್ತು ಸಾವಿರಾರು ಜನದ ಆಸೆ ಇದು, ಸಾವಿರಾರು ಜನ ಲಕ್ಷಾಂತರ ಜನದ ಖುಷಿ ಇದು. ಅಂತೂ ಇಂತೂ ಫ್ರೆಂಡ್ಸ್ ಆ ಖುಷಿಗೆ ಒಂದು ಪ್ರತಿಫಲ ಸಿಕ್ಕಿದೆ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಈಗಂತೂ ಖುಷಿ ಎಷ್ಟೊಂದು ಜನ ಕುಣಿದಾಡ್ತಾರೆ, ನೆಗೆದಾಡ್ತಾರೆ. ಏನು ಮಾಡೋದು ಫ್ರೆಂಡ್ಸ್, ನಾವು ಕೆಲ್ಸಕ್ಕೆ ಹೋಗಿ ಬಂದಿದ್ದೀವಿ, ನಾವೆಲ್ಲಿ ಕುಣಿಯೋಕೆ ಹೋಗೋದು, ಇಲ್ಲೇ ಖುಷಿ ಪಟ್ಬಿಟ್ಟು ಫ್ರೆಂಡ್ಸ್. ಆಲ್ರೆಡಿ ಫ್ರೆಂಡ್ಸ್ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ನಾನು ಇವತ್ತು ಕೇಸರಿ ಬಾತ್ ತಿನ್ಕೊಬಂದಿದ್ದೆ ಹೋಟೆಲ್ಗೆ ಹೋಗಿ. ಅದು ಗೆಲ್ಲುತ್ತೆ ಗೆಲ್ಲಲ್ಲ ಅಂತ ಗೊತ್ತಿಲ್ಲ, ಏನೋ ಒಂದು ಇವತ್ತು ಕೇಸರಿ ಬಾತ್ ತಿನ್ನಬೇಕು ಅನಿಸಿತ್ತು, ತಿನ್ಕೊಂಡು ಬಂದೆ. ನೋಡಿ ಕೇಸರಿ ಬಾತ್ ತಿಂದಿದ್ದು ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಸಿಹಿ ವಿಷಯನೇ ಬಂತಲ್ಲ ಫ್ರೆಂಡ್ಸ್. ನನಗೆ ಯಾವಾಗಾದರೂ ಫ್ರೆಂಡ್ಸ್ ಒಂದೊಂದು ಸಲ ಕೇಸರಿ ಬಾತ್ ಉಪ್ಪಿಟ್ಟು ತಿನ್ನಬೇಕು ಅನ್ನಿಸ್ದಾಗ ಹೋಟ್ಲಲ್ಲಿ ನಾನು ಚೆನ್ನಾಗೇ ಮಾಡ್ತೀನಿ ಫ್ರೆಂಡ್ಸ್. ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರೂ ಹೋಟ್ಲದೇ ಒಂಥರ ಟೇಸ್ಟ್ ಇರುತ್ತಲ್ಲ, ಹಂಗಾಗಿ ಫ್ರೆಂಡ್ಸ್ ಉಪ್ಪಿಟ್ಟಿರಲಿಲ್ಲ, ಬರೀ ಕೇಸರಿ ಬಾತ್ ಐತೆ ಅಂದರು. ನಾನು ಕೇಸರಿ ಬಾತ್ನೇ ತಿಂದ್ಬಿಟ್ಟು ಬಂದೆ ಫ್ರೆಂಡ್ಸ್. ಇನ್ನೇನು ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿ ನಿದ್ದೆ ಮಾಡಿ, ಆರಾಮಾಗಿ ಊಟ ಮಾಡಿ, ಆರಾಮಾಗಿ ಖುಷಿ ಪಡಿ, ಆರಾಮಾಗಿ ದೇವ್ರರ್ಥ ಅವ್ರಿಗೆಲ್ರಿಗೂ ಒಳ್ಳೆಯದಾಗಲಿ, ಅವ್ರಿಗೆಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಆ ದೇವರು ಕಾಪಾಡಲಿ. ಮತ್ತು ಫ್ರೆಂಡ್ ಫ್ರೆಂಡ್ಸ್ ನಾನು ಈ ಇದು ಮೊಬೈಲ್ನ ಕೈಯಲ್ಲೇ ಇಟ್ಕೊಂಡು ಚಿಕ್ಕ ಸ್ಟ್ಯಾಂಡಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಅಳ್ಳಾಡ್ತಾಯಿತೋ ಏನೋ ಗೊತ್ತಿಲ್ಲ, ಇದಕ್ಕೆ ಕೈಯಲ್ಲೇ ಇಟ್ಕೊಂಡು ನಾನು ವೀಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನು ನಮ್ಮ ಮನೇಲಿ ಯಾರೂ ಮಲ್ಕೊಂಡಿಲ್ಲ, ನನ್ನ ಮಗಳು ಏನೋ ಆಚೆ ಹೋಗಿ ಮತ್ತೆ ಬಂದು ಕೂತ್ಕೊಂಡು. ಅಂತೂ ಇಂತೂ ಕಪ್ಪು ನಮ್ಮದೇ ಆಯಿತು, ಅಂತೂ ಇಂತೂ ಆರ್ ಸಿ ಬಿನೂ ನಮ್ಮದೇ ಆಯಿತು ಫ್ರೆಂಡ್ಸ್. ನಾಳೆ ನಮಗೆಲ್ಲ ಮೀಟಿಂಗಲ್ಲಿ ಇದನ್ನೇ ಹೇಳ್ತಾರೆ, ಇನ್ನು ಇದೆಲ್ಲ ಆಗಿರೋದನ್ನು. ನಾನು ಹೋಗೋದು friends afternoon shift, second shift. ಬೆಳಗ್ಗೆನೇ ಒಂಬತ್ತು ಗಂಟೆ ಮೀಟಿಂಗಲ್ಲೇ ಫುಲ್ ಖುಷಿ ಪಟ್ಟಿರ್ತಾರೆ. ಹಬ್ಬ ಹೆಂಗೋ ಸದ್ಯ ಬಿಡಿ ಫ್ರೆಂಡ್ಸ್, ದೇವ್ರು ಅಂತೂ ಇಂತೂ ನಮ್ಮ ಕಾ ಬೆಂಗಳೂರು ಜನನ ಸಂತೋಷ ಖುಷಿ ಪಡಿಸ್ತಾ. ಏನು ಮಾಡೋದು ಫ್ರೆಂಡ್ಸ್, ಈಗ ಪಂಜಾಬ್ ಅವ್ರು ಸೋತ್ಬಿಟ್ಟಿದ್ದಾರೆ, ಅವ್ರಿಗೆಷ್ಟು ಮನಸ್ಸೊಳಗಿರುತ್ತೋ ಇವಾಗ. ಏನಾದರೂ ಇರಲಿ ಬಿಡಿ, ಅಂತೂ ಇಂತೂ ನಮ್ಮ ಕಾ ನಮ್ಮ ಬೆಂಗಳೂರು ಗೆದ್ದಾಯ್ತಲ್ಲ, ಅವ್ರು ಏನಾದರೂ ನಮ್ಗೆ ಏನೀಗ ಫ್ರೆಂಡ್ಸ್. ಇವರು ಕಷ್ಟಪಟ್ಟು ಆಡಿದ್ದಾರೆ, ಅಂತೂ ಇಂತೂ ಗೆದ್ದಾಯಿತು. ಓಕೆ ಫ್ರೆಂಡ್ಸ್, ನಾನು ಅದಕ್ಕೆ ಒಂದು ವೀಡಿಯೋ ಮಾಡಬೇಕು ಅಂತ ಇಲ್ಲೇ ಸೋಫಾದ ಮೇಲೆ ಕೂತ್ಕೊಂಡು ಒಂದು ವೀಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಂತು ಪಟಾಕಿ ಎಲ್ಲ ಮಾಡ್ದತ್ಲಾಗ ನಮ್ಮ ಏರಿಯಾದಲ್ಲಿ ಹೋಗಿ ಮಲ್ಕೊಬಿಟ್ರು ಫ್ರೆಂಡ್ಸ್.
ನನ್ನ ಮಗಳು ಅಲ್ಲೇ ಕೂತ್ಕೊಂಡು ನೋಡ್ತಾವಳೆ, ಅವಳು ಮೊಬೈಲ್ ನೋಡ್ತಾವಳೆ ಫ್ರೆಂಡ್ಸ್. ಎಲ್ಲನೂ ಬರೀ ಆರ್ ಸಿ ಬಿದೇ ನೋಡ್ತಾ ಕೂತವಳೆ. ನಮ್ಮ ಮಮ್ಮಿ ವಿಡಿಯೋ ಮಾಡ್ತಾವಳಲ್ಲ ಅಂತ ನೋಡ್ತಾ ಇದ್ದಾಳೆ. ಓ ಹತ್ತೋಯ್ತು ಫ್ರೆಂಡ್ಸ್, ನನಗೆ ನಿದ್ದೆ ಬರ್ತಾಯಿತ್ತು. ಆಗೋಯ್ತು ಫ್ರೆಂಡ್ಸ್. ಎಷ್ಟು ದಿವಸದಿಂದ ಆಟ ಆಡ್ತಿದ್ರು. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಆರ್ ಸಿ ಬಿ ಗೆದ್ದಿರೋ ಥರ ನಮ್ಮದು ಆಚೆ ವರ್ಷ ಆಗಲಿ, ಮಾನಿಟೈಸನ್ ಆಗಲಿ. ನೋಡಿ ಫ್ರೆಂಡ್ಸ್, ಮತ್ತೆ ಸ್ಟಾರ್ಟ್ ಮಾಡಿದ್ರು ಪಟಾಕಿ ಹೊಡೋಕ್ಕೆ. ಹೊಡೀಲಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ರಿಗೂ ಇದೇ ಒಂದು ಖುಷಿ ಅಲ್ವಾ. ಆರಾಮಾಗಿ ಪಟಾಕಿ ಹೊಡಿಕೊಂಡು ಕೂತ್ಕೊಳ್ಳಿ. ನನಗಂತೂ ಫ್ರೆಂಡ್ಸ್ ನಿದ್ದೆ ಬರ್ತೈತೆ. ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಯಿತು. ಇನ್ನು ನಾನು ವೀಡಿಯೋ ಮಾಡೋಕ್ಕೂ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಈ ಟೈಮಲ್ಲಿ ಏನು ಬಂದು ವೀಡಿಯೋ ಮಾಡಲ್ಲ, ಬೆಳಗ್ಗೆ ಹೊತ್ತೇ ಮಾಡ್ತೀನಿ. ಈ ಒಂದು ಖುಷಿಗೋಸ್ಕರ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡೋ ನೋಡ್ತಾಯಿದ್ರೆ Hema Kannada vlog zero seven ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆಮೇಲೆ ಫ್ರೆಂಡ್ಸ್, ನಾನು ಆಲ್ರೆಡಿ ಹೇಳಿದೆ, ನಿಮಗೆ ಯಾವುದಾದ್ರೂ ವೀಡಿಯೋದ ಬಗ್ಗೆ ನಾವು ಮಾತಾಡಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಆವಾಗ ವೀಡಿಯೋ ಮಾಡಾಕ್ತೀನಿ ಅಂತ ಇವಾಗಲೂ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ friends. Okay friends, R C ಬಿನೂ ನಮ್ಮದೇ, ಕಪ್ಪು ನಮ್ಮದೇ. ಜೈ ಹಿಂದ್, ಜೈ ಕರ್ನಾಟಕ. Okay friends, bye.